ಏನಪ್ಪ ಅಷ್ಟು ಗೊತ್ತಾಗಲ್ವಾ? ದೇಶದ ಬಾವುಟನೆಲ್ಲ ಹೀಗೆ ಬಿಸಾಕಿಸ್ತಿದ್ರಲ್ಲ ಮಗುನ ಕೈಯಲ್ಲಿ, ಮಗುಗೇನೋ ಗೊತ್ತಾಗಲ್ಲ, ನಿಮ್ಗೆ ಗೊತ್ತಾಗಲ್ವಾ? ದೇಶಭಕ್ತರ ಚಿತ್ರನ ಹಾಗೆ ಕಾಲ್ಕೊಡುವ ಹಾಗೆ ದಾರಿಲಿ ಬಿಸಾಡ್ಸಿದ್ರಲ್ಲ ನೀವು. ನಾನು ನಿಮ್ಗೇನು ಹೇಳ್ಬೇಕಾಗಿಲ್ಲಪ್ಪ. ದೇಶಕ್ಕಾಗಿ ಪ್ರಾಣ ಕೊಟ್ಟವರು ಎಷ್ಟು ಜನ ಇದ್ದಾರೆ ಗೊತ್ತೇನಪ್ಪ ನಿಮ್ಗೆ? Bhagat Singh, ರಾಜಗುರು, ಸುಖದೇವ್, Chandrashekhar Azad, ಸಂಗೊಳ್ಳಿ ರಾಯಣ್ಣ, ಒನಕೆ ಓಬವ್ವ, ಸುಭಾಷ್ ಚಂದ್ರ ಬೋಸ್, ಮದಕರಿ ನಾಯಕ, ಬೆಳವಡಿ ಮಲ್ಲಮ್ಮ, ಕೆಳದಿ ಚೆನ್ನಮ್ಮ, ಇಂಥವರೆಲ್ಲ ದೇಶಕ್ಕಾಗಿ ಪ್ರಾಣ ಕೊಟ್ಟಿದ್ದಾರೆ. ಇದನ್ನ ನಾನು ನಿಮ್ಗೆ ಹೇಳ್ಬೇಕಾಗಿಲ್ಲ ಅಲ್ವಾ?
ಯಾಕ್ ತಾತ ತುಂಬಾ ಸುಸ್ತಲ್ಲಿದ್ಯಾ?
ಒಂದು ಇತಿಹಾಸದ ಕಥೆನೇ ಇದೆ, ಅದನ್ನ ಹೇಳ್ತೀನಿ ಕೇಳು ಪುಟಾಣಿ.
Bhagat Singh, ರಾಜ್ಗುರು, ಸುಖದೇವ್ ಥಾಪರ್ ಇಪ್ಪತ್ನಾಲ್ಕನೇ ಮಾರ್ಚ್ ರಂದು ಗಲ್ಲು ಶಿಕ್ಷೆ ವಿಧಿಸಲಾಗುವುದು.
ಆಜಾದಣ್ಣ, ನಾನು ಕಾಗದ ಕೊಡಕ್ ಹೋಗಿದ್ದೆ. ಆ ಹುಡುಗ ಹಾಸ್ಟೆಲ್ ಇರ್ಲಿಲ್ಲ. ಮಾಹಿತಿ ತಿಳಿಸಿದೀನಿ. ಮಾಹಿತಿ ತಿಳಿಸಿದ ತಕ್ಷಣನೇ ಕಾಗದ ತಗೊಂಡು ಪಾರ್ಕಿಗೆ ಬರ್ತಾನೆ.
ರಾಜ್, Bhagat Singh, ರಾಜ್ಗುರು, ಸುಖದೇವ್ ಮೂವರನ್ನು ಹೇಗಾದ್ರೂ ಮಾಡಿ ನಾವು ಹೊರಗಡೆ ತರಲೇಬೇಕು. ನಮ್ಮ ಹೋರಾಟ ಮುಂದುವರಿಲೇಬೇಕು. ತಗೊಳ್ಳಿ. ಆ ಹುಡುಗ ಗ್ಯಾರಂಟಿ ಬರ್ತಾನಲ್ಲ?
ಆ ಹುಡುಗ ನಂಬಿಕೆ ಇರೋಣ. ನಮಗೆ ಕಾಗದ ಎಷ್ಟು ಮುಖ್ಯ ಅಂತ ಅವನಿಗೆ ಗೊತ್ತಿದೆ.
ಬರ್ಲಿ. ರಾಜ್, ನಾನು ಅವತ್ತೇ ಹೇಳಿದ್ದೆ ಭಗತ್ ಸಿಂಗಿಗೆ ಅಸೆಂಬ್ಲಿ ಹಾಲಲ್ಲಿ ಬಾಂಬ್ ಇಡಬೇಡ ಅಂತ. ಇವತ್ ನೋಡಿ, ನಮ್ಮ ಎಲ್ಲ ಚಳುವಳಿ ಹೋರಾಟಗಾರರು ಜೈಲಿನಲ್ಲಿದ್ದಾರೆ. ಕೆಲವು ಜನಗಳಿಗೆ ಕೊಳಕು ನೀರಲ್ಲಿ ಸ್ನಾನ ಮಾಡಿ ಕುಡಿಸುತ್ತಿದ್ದಾರೆ. ಕೆಲವು ಜನಗಳಿಗೆ ಗಲ್ಲು ಶಿಕ್ಷೆಗೇರಿಸಿದ್ದಾರೆ.
ನನ್ನ ಮಾತು ಕೇಳಿ, ಸ್ವಲ್ಪ ದಿನ ಈ ದೇಶ ಬಿಟ್ಟು ಹೋಗ್ಬಿಡಿ.
Soldiers, look that
ನಾನು ಫರಂಗಿಗಳಿಗೆ ಎದುರ್ಕೊಂಡು ದೇಶ ಬಿಟ್ಟು ಹೋಗ್ಬೇಕಾ? ನನ್ನ ಕ್ರಾಂತಿವೀರ ಹೋರಾಟಗಾರರನ್ನು ಬಿಟ್ಟು, ನನ್ನ ಸ್ನೇಹಿತರನ್ನು ಬಿಟ್ಟು ಹೇಡಿಯಂತೆ ದೇಶ ಬಿಟ್ಟು ಹೋಗ್ಬೇಕಾ? ಇಲ್ಲ ರಾಜ್, ನನ್ನ ಈ ಪ್ರಾಣ, ನನ್ನ ಈ ದೇಹ ಇರುವುದು ಮಣ್ಣಿಗಾಗಿ. ರಾಜ್, ದೂರ ಹೋಗು.
Come on, soldiers! Shoot him! Uh, we are bloody Indians. Uh, kill the person. Shoot!
ಆಜಾದಣ್ಣ, ನಮ್ ಕೊನೆ ಉಸಿರು ಹೋರಾಡೋಣ.
ರಾಜ್, ನಮ್ಮ ಹತ್ರ ಗುಂಡುಗಳು ಕಮ್ಮಿ ಇದ್ದಾವೆ. ನಾವು ಒಬ್ಬರಲ್ಲಿ ಜೀವಂತ ಇರಬೇಕು. ನಮ್ಮ ಈ ಹೋರಾಟ ಮುಂದುವರಿಸಬೇಕು. ನೀನು ಹೋಗು ರಾಜ್, ನೀನು ಹೋಗು.
ನಿಮ್ಮನ್ ಬಿಟ್ಟು ನಾನು ಹೋಗಲ್ಲ ಅಣ್ಣ.
Uh, kill the person.
ಆ ಜನನೀ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರಿಯಸಿ. ಜನ್ಮವಿತ್ತ ತಾಯಿ ಸ್ವರ್ಗಕ್ಕಿಂತ ಮಿಗಿಲು. ಭರತ ಮಾತೆಯ ದಾಸ್ಯದ ಸಂಕುಲಗಳನ್ನು ತೊಡೆದು ಹಾಕುವ ಶಕ್ತಿ ವಿಫಲವಾಯಿತು ತಾಯಿ, ವಿಫಲವಾಯಿತು. ಈ ಕಂದನನ್ನು ಕ್ಷಮಿಸು ತಾಯಿ, ಕ್ಷಮಿಸು ಬಿಡು. ವಿಶ್ವಾಸಘಾತುಕರ ಸಂಚಿಗೆ ಬಲಿಯಾಗಿ ಫರಂಗಿಗಳ ಗುಂಡೇಟಿಗೆ ಹತನಾದರೆ ಇದು ನನ್ನ ಮಣ್ಣಿಗೆ ಅಪಮಾನ. ನನ್ನ ಸ್ವಾಭಿಮಾನಿ ಗುಂಡೇಟಿಗೆ ನಾನೇ ಹತನಾಗುವೆ, ನಾನೇ ಹತನಾಗುವೆ. ವಂದೇ ಮಾತರಂ, ವಂದೇ ಮಾತರಂ, ವಂದೇ ಮಾತರಂ.
ಗಾಂಧಿ ತಾತನಿಗೆ ಹಿಂಸೆ ಅಂದ್ರೆ ಆಗ್ತಿರ್ಲಿಲ್ಲ, ಅದಕ್ಕೆ ಅವರು ಅಹಿಂಸಾ ಬೋಧನೆ ಮಾಡಿದ್ರು.